ಇವತ್ತು ಮಧ್ಯಾಹ್ನದಾಗ ಕಾರ್ ಎಳಿಲಿಕತ್ತಿದ್ವಿ. ಈಗ ಸಾಯಂಕಾಲ ಒಂದು ಸಣ್ಣ ಹುಡುಗಿ ಬಂದು ನನಗೊಂದು ಪ್ರಶ್ನೆ ಕೇಳಿದೆ. ಆ ಹುಡುಗಿ ಎಲ್ಲಿ ಕುಂತ ಅದಕ್ಕೆ ನೋಡಿದ್ರೆ ಅಂಜಿಕೆ ಬರ್ಲಕತ್ತ ನನಗೆ. ಅದು ಎಲ್ಲಿ ಕಂಪನಿ ಇಲ್ಲಿ ಇಷ್ಟು ಮಂದಿ ಕುಂತಿರ್ಬೇಕು ಅದು. ಅಲ್ಲಿ ಕಾರ್ ಎಳೆದು ಹಿಂಗೆ ಒಳಗೆ ಬರ್ಲಕತ್ತೀನಿ, ಮುತ್ತೇರೆ ನಮಸ್ಕಾರ ಅಂತ, ನಮಸ್ಕಾರ ಅಂತಂದೆ. ನಿಮ್ಗೆ ನೋಡಿದ್ರೆ ಭಾಳ ಕೆಟ್ಟ ಅನ್ಸಕತ್ತೀರಂತ ನನಗೆ. ನಾ ಎಷ್ಟು ಚಂದ ತಯಾರಾಗಿ ಜಳಕ ಮಾಡಿ ಭಸ್ಮ ಹಚ್ಕೊಂಡು ಎಲ್ಲ ಹಚ್ಕೊಂಡು ಬರ್ತೀನಿ, ಏನಾಗ್ಯದ ಅಂದೆ. ನಿಮ್ಗೆ ಹಿಂಗೆ ಆಗ್ಬಾರ್ದಾಗಿತ್ರಿ ಅಂತ. ನನಗೆ ಎಲ್ಲಿ ಕರೋನಾ ಬಂತಪ್ಪ ಮಂಗಾಯ್ತು ನನಗೆ, ಬಂತಪ್ಪ ಕರೋನಾ ಅಂದೆ. ಯಾಕೆ ಏನಾಗ್ಯದ ಅಂದೆ. ಹಿಂಗೆ ಮಾಡ್ಲಕತ್ತದ ಮತ್ತೆ ಏನಾಗ್ಯದ ಅಂದೆ. ಬರೀ ದಿವಸ ಇವೇ ಬಟ್ಟೆ ಹಾಕೊಂಡ್ ಬರ್ತಿರಲ್ಲ, ಬೇರೆ ಕಲರ್ ಬಟ್ಟೆ ಇಲ್ಲ ಅಂತ. ನಿಂಬಲ್ಲಿ ನಿಮ್ಮ ಪಪ್ಪ ಬೇರೆ ಕಲರ್ ಬಟ್ಟೆ ಕೊಡ್ಸಲ್ಲ, ಅದು ಏಟದ ಕೀಟ ಅದು. ನಾ ಹೇಳಿದೆ, ನೋಡವ ಮತ್ತು ನೀ ಯಾಕೆ ಈ ಬಟ್ಟೆ ಹಾಕೊಂಡಿದ್ದು ಸಾಲಿ ಬಟ್ಟೆ ಅಂದೆ. ನಮ್ಮ ಸಾಲಿ ಯೂನಿಫಾರ್ಮ್ ಅಂತ. ಮತ್ತು ನಿನಗೆ ಹೆಂಗೆ ಸಾಲಿ ಯೂನಿಫಾರ್ಮು, ನನಗೂ ಪುರಾಣ ಹೇಳೋಕೆ ಇವೇ ಬಟ್ಟೆ ಹಾಕೊಂಡೆ ಬರ್ಬೇಕಂದೆ. ಅಲ್ಲಿ ದಾರ್ಯಾಗ ಒಬ್ಬ ಹೆಣ್ಮಗಳು ಪಣತಿ ಮಾರ್ತಿರ್ತಾಳ, ಪಣತಿ ಪಣತಿ ಮಾರ್ತಿರ್ತಾಳ, ಮಣ್ಣಿನ ಪಣತಿ. ಬಂಗಾರದ ಪಣತಿಯೊಳಗೆ ಎಣ್ಣೆ ಹಾಕಿ ದೀಪ ಹಚ್ಚಿದ್ರು ಆ ಬೆಳಕು ಒಂದೇ, ಮಣ್ಣಿನ ಪಣತಿಯೊಳಗೆ ಎಣ್ಣೆ ಹಾಕಿದ್ರು ದೀಪ ಒಂದೇ, ಬೆಳಕಿಗೆ ಭೇದ ಇಲ್ಲ. ಬಂಗಾರ ಪಣತೆಗಂತ ತಿಳ್ಕೊಂಡ್ಕೆ ಬೆಳಕು ಭಾರಿ ಬರುತ್ತಂತ ತಿಳ್ಕೊಂಡ್ರೆ ನೀವು? ಅದಕ್ಕೆ ದೇವ್ರ ಮುಂದೆ ದೀಪ ಹಾಕ್ಬೇಕಾದ್ರೆ ಬಂಗಾರ ಪಣತೆಗೆ ಹಾಕಂಗಿಲ್ಲ. ಉಗಾದಿ ಹಬ್ಬದಾಗ ಪಣತೆ ಹಾಕ್ತಾ ಇಲ್ಲ. ಬಲವಂತ ಬಲವಂತ ಬಂದಾನೆ ಇವತ್ತು. ಮಣ್ಣಿನ ಪಣತೆಗೆ ಹಾಕ್ತೀವಿ. ಮಣ್ಣಿನ ಪಣತಿಯೊಳಗೆ ಹಾಕಿರ್ತಕ್ಕಂಥ ಬೆಳಕು ಯಾಕೆ ಇಷ್ಟ ದೇವರಿಗೆ ಅಂದ್ರೆ, ಆ ಮಣ್ಣು ಕೊಟ್ಟವಳು ಆ ತಾಯಿ, ಭೂಮಿ ತಾಯಿ. ಆ ಮಣ್ಣಿನ ಪಣತಿ ಮಾಡ್ತಿದ್ಲು ಒಬ್ಬ, ಮಾರ್ತಿದ್ಲು ಹೆಣ್ಮಗಳು. ಅದನ್ನು ತಗೊಂಡ್ರಂತ, ಏ ಯವ್ವ ಒಂದು ಪಣತಿ ಕೊಡ ಯವ್ವ ಅಂದ. ಯಪ್ಪ ರೊಕ್ಕ ತಗೊಂತ ಎಷ್ಟು ತಂಬಲಿದ್ದಷ್ಟು ಕೊಟ್ರಂತ. ಒಂದು ಪಣತಿ ಒಂದೇ ತಗೊಂಡ್ರಂತ ಪಣತಿ. ಈ ಜಗತ್ತಿನೊಳಗೆ ಎರಡಕ್ಕೆ ಜಾತಿ ಇಲ್ಲ, ಗೊತ್ತಿರಲಿ. ಎರಡಕ್ಕೆ ಜಾತಿ ಇಲ್ಲ, ಎಲ್ಲರಿಗೆ ಜಾತಿ ಅವ. ನನಗೊಂದು ಜಾತಿ, ಇವನಿಗೊಂದು ಜಾತಿ, ಅವ್ರಿಗೊಂದು ಜಾತಿ, ಎಲ್ಲರಿಗೆ ಜಾತಿ ಅದಾವ. ಆದ್ರೆ ಕುಂಬರಿಗೇರಿ ಮಠದಾಗ ನಡೆದಿರ್ತಕ್ಕಂಥ ನವಲಗುಂದ ಸ್ವಾಮಿಗಳು ಪುರಾಣಕ್ಕೆ ಬಂದಿರತಕ್ಕಂಥ ನಿಮ್ಮಲ್ಲಿ ಇರ್ತಕ್ಕಂಥದ್ದು ಒಂದೇ ಒಂದು ಜಾತಿ, ಅದು ಭಕ್ತಿ. ಎಲ್ಲರೂ ಬಂದಿರಿಲ್ಲಿ. ಜಗತ್ತಿನೊಳಗೆ ಎರಡಕ್ಕೆ ಜಾತಿ ಇಲ್ಲ ಅಂತ ಒಂದು ದೀಪಕ್ಕೆ ಜಾತಿ ಇಲ್ಲ. ಯಾರ ಮನೆಗನ ಹಚ್ಚಿರಿ ದೀಪ? ಕುಂಬಾರ ಮಾಡಿದ ಪಣತೆ, ಒಕ್ಕಲಿಗನು ಬೆಳೆದ ಹತ್ತಿಯಿಂದ ಮಾಡಿದ ಬತ್ತಿ, ಗಾಣಿಗನು ತಂದ ಎಣ್ಣೆಯಿಂದ ಹಚ್ಚಿದ ದೀಪದ ಜ್ಯೋತಿಯ ಜಾತಿ ಯಾವುದು?
ಒಂದು ದೀಪ ಹಚ್ಚಬೇಕಾದ್ರೆ ಕುಂಬಾರನ ಪಣತಿ ಬೇಕು, ಒಕ್ಕಲಿಗನ ಬತ್ತಿ ಬೇಕು, ಗಾಣಿಗನ ಎಣ್ಣೆ ಬೇಕು. ಇವು ಮೂರು ಕೂಡಿ ಹಚ್ತಾರಲ್ಲ, ದೀಪದ ಬೆಳಕು ಬರ್ತಲ್ಲ, ಆ ಬೆಳಕಿನ ಜಾತಿ ಯಾವ್ದು ಹೇಳ್ರಿ? ದೀಪಕ್ಕೆ ಜಾತಿ ಇಲ್ಲ, ಇನ್ನೊಂದು ರೂಪಕ್ಕೆ ಜಾತಿ ಇಲ್ಲ. ರೂಪ ಯಾವ ಮಂದಿ ಇದ್ರೂ ಚಂದ ಇರ್ಬೋದು ಅವ, ಮತ್ತು ಚಲೋ ಶ್ರೀಮಂತನ ಮನೆ ಇದ್ರೂ ಅಸಹ್ಯ ಇರ್ಬೋದು. ರೂಪಕ್ಕೆ ಜಾತಿ ಇಲ್ಲ, ದೀಪಕ್ಕೆ ಜಾತಿ ಇಲ್ಲ. ಆ ಪಣತಿಯನ್ನು ತಗೊಂಡಂತ ನಾಗಲಿಂಗ ಅಂಗಿ ಬಿಚ್ಚಿದಂತ, ಅಂಗಿ ಬಿಚ್ಚಿ ಆ ಪಣತಿಕ್ಕಿಂತ ಕೊಂಕಳದಾಗ ಇಟ್ಕೊಂಡಂತ. ಕೊಂಕಳದಾಗ ಇಟ್ಕೊಂಡು ಓಡ್ಕೊಂತ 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 ಹೋದಂತ ಊರಾಗೊಬ್ಬತ್ತು ಹೊನ್ನ ಶೆಟ್ಟಿ ಅಂತ ಶ್ರೀಮಂತ, ದೊಡ್ಡ ಶ್ರೀಮಂತ ಹೊನ್ನ ಶೆಟ್ಟಿ, ಕೋಟ್ಯಾಧೀಶ. 108 ಬಂಗಾರದ ಅಂಗಡಿ ಇತ್ತು, ಬಟ್ಟೆ ಅಂಗಡಿ, ಕಿರಾಣಿ ಅಂಗಡಿ ಎಲ್ಲ ಇದ್ದು. ಅವ ಅಂಗಡಿಗೆ ಹೋಗ್ಯಾನ, ಹೆಂಡತಿ ಒಳಗೆ ಅಡಿಗೆ ಮಾಡ್ಲಕತ್ತಾಳ, ಅಡಿಗೆ ಮನೆಗೆ ಅಡಿಗೆ ಮಾಡ್ಲಕತ್ತಾಳ. ಕೊಂಕಳದಾಗ ಪಣತಿ ಇಟ್ಕೊಂಡು ನಾಗಲಿಂಗಜ್ಜ ಬಡ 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 ಹೊನ್ನ ಶೆಟ್ಟಿ ಮನೆಗೆ ಹೊಕ್ಕೊಂಡಂತ, ಹುಚ್ಚ ಹೊಕ್ಕೊಂಡಂಗೆ, ಮೈ ತುಂಬ ಕೆದರಿದ ಕೂದಲ, ಹೊಲಸು ಜಟಿ, ಕೈಯಾಗೊಂದು ಬಡಿಗಿ, ಬರೇ ಮೇಲೆ ಅದನ್ನ ಅರ್ಧ ಅರ್ಧ ಉಟ್ಕೊಂಡ ಲಂಗೋಟಿ, ಕೊಂಕಳದಾಗ ಒಂದು ಪಣತಿ ಇಟ್ಕೊಂಡು ಓಡ್ಕೊಂತ ಓಡ್ಕೊಂತ ಹೋಗಿ ಹೊನ್ನ ಶೆಟ್ಟಿ ಆರಾಮ್ ದೊಡ್ಡ ಬಿಲ್ಡಿಂಗ್, ದೊಡ್ಡ ಅಂತಸ್ಸು, ಅದೇನಂತಾರೆ ಯಾರು ಮಕ್ಕಳದಕ್ಕೆ ಬೆಡ್ರೂಮ್, ಸ್ಪಂಜಿನ ಗಾದಿ, ಹೋಗಿ ಆರಾಮ್ ಮಕ್ಕೊಂಬಿಟ್ನಂತ. ಗಾದಿ ಮಾನ ಮಕ್ಕೊಂಡಂತ. ಅವು ಮನೆ ಕೆಲಸ ಮಾಡೋ ಆಳಮಗ ಬಂದಂತ, ಅಮ್ಮವ್ರೇ ನಿಮ್ಮ ಅಪ್ಪವ್ರ ಮಕ್ಕಳ ಮನ್ಸದ ಮೇಲೆ ಯಾರ ಹುಚ್ಚ ಮಕ್ಕೊಂಡ ನೋಡ್ರಿ, ಹುಚ್ಚು ಮಕ್ಕೊಂಡನ ಅಂತ ಓಡ್ಕೋತ ಬಂದಂತ ಅಡಿಗೆ ಮನೆಗೆ ಅಡಿಗೆ ಮಾಡ್ಲಕತ್ತಾಳ ಆಕಿ. ಇನ್ನೊಂದು, ಈ ಅಡಿಗೆ ಮನೆ ಬಗಲಾಗೆ ದೇವ್ರ ಮನೆ ಇರ್ತಾವ, ಹೌದಿಲ್ಲ?
ಇರ್ತಾವ.
ಯಾಕಿರ್ತಾವ್ರಿ ಹೇಳ್ತೀನಿ.
ಏನ್ ನಿಮಗೆ ಗೊತ್ತು?
ಆಗ್ನೇಯ ದಿಕ್ಕಿಗೆ ಒಲಿ, ಈಶಾನ್ಯ ದಿಕ್ಕಿಗೆ ದೇವ್ರ ಮನೆ, ದೇವ್ರ ಮನೆ ಬಗಲಾಗೆ ಅಡಿಗೆ ಮನೆ, ಅಡಿಗೆ ಮನೆ ಬಗಲಾಗೆ ದೇವ್ರ ಮನೆ. ಅವು ವಾಸ್ತು ಪ್ರಕಾರ ಮಾಡ್ತಾರಿಲ್ಲ ನಂಗಲ್ಲ, ಮಾಡಲಿ ಬೇಡ ನಂಗಲ್ಲ. ಇವು ಏನಾಗಿದೆ ಹಣೆ ಬರ ಗಣಸ ಮಕ್ಕಳದಂದ್ರೆ, ಇವು ಬಗಲಾಗೆ ಪೂಜೆ ಮಾಡ್ತಿರ್ತಾವ ಈಶಾನ್ಯ ದಿಕ್ಕಿಗೆ. ಆಗ ಬಗಲಾಗೆ ಆಗ್ನೇಯ ಬಗಲಾಗೆ ದೇವ್ರ ಮನೆ ಅಡಿಗೆ ಮನೆ ಇರ್ತದೆ, ಆಕೆ ಹೆಂಡತಿ ಅಡಿಗೆ ಮಾಡ್ತಿರ್ತದೆ, ಇದು ಪೂಜೆ ಮಾಡ್ತಿರ್ತದೆ. ಓಂ ನಮಃ ಶಿವಾಯ, ಓಂ ನಮಃ ಓಂ ನಮಃ. ಅಡಿಗೆ ಏನು ಮಾಡಿದ್ವಿ? ಓಂ ಮೃತ್ಯುಂಜಯ ನೀಲಕಂಠ. ಉಪ್ಪಿಟ್ಟಿಗೆ ಉದ್ದಿನ ಬೇಳೆ ಯಾಕೆ? ಎಂತೊಲಿವನೋ ಶಿವ ನಿನಗೆಂತೊಲಿವನೋ, ಕರ್ಣತ್ರಯಗಳ ದೋಷ ಮೇರೆ ಎಂತೊಲಿವನೋ ಶಿವ ನಿನಗೆಂತೊಲಿವನೋ ಅಂತ ಕೇಳ್ತಾರೆ. ಭಾವದಲ್ಲಿ ಒಂದು ಭಕ್ತಿಯನ್ನು ಮಾಡಿ, ಮನದಲ್ಲಿ ಒಂದು ಮೂರ್ತಿಯನ್ನು ಮಾಡಿ.
ಭಾವದಲ್ಲಿ ಒಂದು ಭಕ್ತಿಯನ್ನು ಮಾಡಿ, ಮನದಲ್ಲಿ ಒಂದು ಮೂರ್ತಿಯನ್ನು ಮಾಡಿ, ಎತ್ತ ನರಸುತ್ತ ಎತ್ತ ಹೋದರಯ್ಯ ನಮ್ಮ ಗುಹೇಶ್ವರ. ಮನುಷ್ಯನಾಗ ಒಂದು ಮೂರ್ತಿ ಮಾಡೋದು, ಭಾವದಾಗ ಒಂದು ಭಕ್ತಿ ಮಾಡೋದು, ಎಕಡೆನ ಲಕ್ಷ್ಯ ಎಕಡೆನ ಪೂಜೆ. ಹೇಳ್ತೀನಿ ನಾಳೆಗೆ ಕೆಂಬಾವಿ ನಿಂಬೆ ಹಣ್ಣನ ಕತಿ ಬರ್ತದೆ, ಮಾಡಬೇಕು ಭಕ್ತಿ ಅವನಂಗೆ. ಆ ಹೊನ್ನ ಶೆಟ್ಟಿ ಹೋಗಿ ಬೆಡ್ರೂಮ್ನಾಗ ಮಕ್ಕೊಂಬಿಟ್ಟನ, ಕೊಂಕಳದಾಗ ಪಣತಿ ಅದ, ಆರಾಮ್ ಕಾಲ್ ಮೇಲೆ ಕಾಲ್ ಹಾಕೊಂಡು ಮಕ್ಕೊಂಡಂತ. ಏ ಹುಚ್ಚ ಯಾರ್ರೀ ಬಾ ಹೊರಗ, ನಾ ಬರಂಗಿಲ್ಲ. ಏ ಇದು ನಮ್ಮ ಸಾವ್ಕಾರನ ಮನಿ. ಯಾವ ಸಾವ್ಕಾರ ಅಂದವ? ಯಾರ ಸಾವ್ಕಾರ? ರೊಕ್ಕ ಇದ್ದವನ ಸಾವ್ಕಾರನೇ, ಮನೆ ಮುಂದೆ ಕಾರ್ ಇದ್ದವನು ಸಾವ್ಕಾರನೇ, ಒಂದು 50 ಎಕರೆ ಹೊಲ ಇದ್ದವನು ಸಾವ್ಕಾರನೇ? ಯಾರ ಸಾವ್ಕಾರ? ಹಣವಿದ್ದವನು ಸಾಹುಕಾರನಲ್ಲ, ಗುಣವಿದ್ದವನು ಸಾಹುಕಾರ. ಮನೆಯೊಳಗೆ ದೊಡ್ಡ ಮನೆ, ಸಾಕಷ್ಟು ದೊಡ್ಡ ಮನೆ ಇತ್ತ, ಆ ಮನೆಯಾಗ ಪ್ರೇಮ ಇಲ್ಲ, ಆ ಮನೆಯಾಗ ಪ್ರೀತಿ ಇಲ್ಲ ಅಂದ್ರೆ ಮನೆ ಹೆಂಗಾಗ್ತದ, ನಮ್ಮ ಸಾಹುಕಾರ ಹೆಂಗಾಗ್ತದೆ? ಒಂದು ಸಣ್ಣ ಗುಡಿಸಲ ಇರಲಿ, ಆ ಗುಡಿಸಲದೊಳಗೆ ಒಂದಿಷ್ಟು ಚಂದ ಪ್ರೀತಿ ಪ್ರೇಮದಿಂದ ಬರ್ರಿ ಪ್ರಸಾದ ಮಾಡ್ರಿ ಅಂದ್ರೆ ಅರಮನೆ ಆಗ್ತದೆ. ಅರಮನೆಯೊಳಗೆ ಪ್ರೇಮ ಇಲ್ಲ ಅಂದ್ರೆ ಅದು ಗುಡಿಸಲ ಆಗ್ತದೆ. ಏ ಯಾರು ನೀನು ಬಾ ಹೊರಗ, ನಾ ಬರಂಗಿಲ್ಲ ಅಂದವ. ನಮ್ಮ ಸಾಹುಕಾರ ಗೊತ್ತಾಯ್ತಂದ್ರೆ ನಿನ್ನ ಜೀವ ಹೊಡಿತಾನ, ಕರ್ಕೊಂಬ ನಿಮ್ಮ ಸಾಹುಕಾರ ಅಂದವ. ಇದು ಯಾಕೆ ಭಾಳ ಹುಚ್ಚಿದ್ದಂಗೆ ಕಾಣತ್ತಂತ ತಿಳ್ಕೊಂಡು ಬಗಲಾಗೊಂದು ಕಲ್ಲಿತ್ತಂತ ನಾಗಲಿಂಗ ಅಜ್ಜನ ಕೈ ಕಲ್ಲು ತೊಗೊಂಡು ಹಿಂಗೆ ಮಾಡಿದ್ನಂತ. ಏ ಬೀಳ್ತಾವ ಏಟ ಅಂದವ. ಈಗ ಇಲ್ಲಿ ಓಸು ಮಂದಿ ಕುಂತೀರಿ ನೀವು, ನೀವು ಒಂದು ಕಲ್ಲು ತೊಗೊಂಡು ನನ್ನ ಕಡೆಗೆ ಹಿಂಗೆ ಮಾಡಿದ್ರೆ ನನಗೆ ಹೆಂಗಾಗ್ಬೋದು? ಆ ನನ್ನ ಗತಿ ಏನಂಗ? ಮತ್ತು ನಾ ಇಲ್ಲಿ ಕುಂತು ಹಿಂಗೆ ಮಾಡಿದ್ದೆ ಅಂದ್ರೆ ನಿಮ್ಮ ಗತಿ ಏನಂಗ? ಸುಮ್ಮ ವಿಚಾರ ಮಾಡಿ. ಅದಕ್ಕೆ ಬೆಟ್ಟದ ಕಲ್ಲಿಗೆ ಅಂಜದ ಮನುಷ್ಯ, ಬೆಟ್ಟದ ಕಲ್ಲಿಗೆ ಅಂಜದ ಮನುಷ್ಯ ಹುಚ್ಚನ ಕೈಯಲ್ಲಿರುವ ಸಣ್ಣ ಕಲ್ಲಿಗೆ ಅಂಜುವನು ನೋಡ ಅಂತ. ದೊಡ್ಡ ಗುಡ್ಡದ ಕಲ್ಲಿಗೆ ಅಂಜಂಗಿಲ್ಲ, ಗುಡ್ಡದ ಮೇಲೆ ಹೋಗಿ ನಿಂದಿರ್ತೀವಿ, ಆದ್ರೆ ಹುಚ್ಚನ ಕೈಗೆ ಒಂದು ಸಣ್ಣ ಕಲ್ಲಿತ್ತು ಅಂದ್ರೆ ಬಿದ್ದು ಅಂಜ್ತೀವಿ ನಾವು. ಬೆಟ್ಟದ ಕಲ್ಲಿಗೆ ಅಂಜದ ಮನುಷ್ಯ ಹುಚ್ಚನ ಕೈಯಲ್ಲಿರುವ ಸಣ್ಣ ಕಲ್ಲಿಗೆ ಅಂಜು ನೋಡ, ಕುಂಬಳಕಾಯಿಗೆ ಅಂಜದ ಮನುಷ್ಯ ಮೆಣಸಿನಕಾಯಿಗೆ ಅಂಜು ನೋಡ. ಇಷ್ಟು ದೊಡ್ಡ ಕುಂಬಳಕಾಯಿಗೆ ಅಂಜಂಗಿಲ್ಲ, ಮೆಣಸಿನಕಾಯಿಗೆ ಅಂಜ್ತೀವಿ. ಆನೆಗೆ ಹೆದರದ ಮನುಷ್ಯ ಸಣ್ಣ ಚೇಳಿಗೆ ಅಂಜುವನು ನೋಡ ಅಂತ. ಆನೆ ಬಂತಂದ್ರೆ ಎಲ್ಲ ಮಂದಿ ಹೋಗ್ತೀವಿ ನೋಡ್ಲಕ್ಕ, ಅದ್ರ ಸೊಂಡೆಗೆ ಹಣ್ಣು ಹಣ್ಣು ಹೂವು ಆರು ಕೊಡ್ತೀವಿ. ಮತ್ತೊಂದು ಚೇಳು ಬಂತಂದ್ರೆ ಅದಕ್ಕೆ ಪುಣ್ಯಕ್ಕೆ ಹೆದರದ ಮನುಷ್ಯ ಪಾಪಕ್ಕೆ ಹೆದರಬೇಕಂತ.
ಇದು ಏಟು ಬೀಳ್ತಾವ ಅಂತ ತಿಳ್ಕೊಂಡು ಸೀದಾ ಅಂಗಡಿಗೆ ಹೋದ್ನಂತ. ಸಾವ್ಕಾರ, ಹೊನ್ನಶೆಟ್ಟಿ ಸಾವ್ಕಾರ, ನಿಮ್ಮ ಮನ್ಯಾಗ ನಿಮ್ಮ ಬೆಡ್ರೂಮ್ನಾಗ ಯಾರೋ ಒಬ್ಬ ಹುಚ್ಚು ಬಂದನ, ನೀವು ಮಕ್ಕೋ ಮಂಚದ ಮೇಲೆ ಮಕ್ಕೊಂಡು ನಾನು ಬರ್ರಿ, ಅವ ಭಾಳ ಹೊಲಸು ಮಾಡ್ಲಕತ್ತಾನ ಮಂಚ. ಹಾ, ನನ್ನ ಮನ್ಯಾಗ ನಾನು ಮಕ್ಕಳ ಮಂಚದ ಮೇಲೆ ಬಂದು ಸಾವ್ಕಾರ ಓಡಿ ಬರ್ತಾನ. ಓಡಿ ಬಂದ ನೋಡಿದಂತ ಕಾಲ್ ಮಾಲ್ ಕಾಲ್ಕೊಂಡು, ಏ ಯಾರು ನೀನು, ಯಾರು ನೀನು ಅಂತ ಕೇಳಿದ್ನಂತ. ಹೊನ್ನ ಶೆಟ್ಟಿಗೆ ಇವ ಕೇಳಿದ್ನಂತ, ನಾಗಲಿಂಗಜ್ಜ, ನಾ ಯಾರು ನೀ ಯಾರನ್ನಂತ. ನಾ ಈ ಮನಿ ಮಾಲಕ, ನಾ ಈ ಮನಿ ಮಾಲಕ ಅಂದಂತ. ನಾಗಲಿಂಗಜ್ಜ ಹೇಳಿದಂತ, ನೀ ಬರೀ ಈ ಮನಿ ಮಾಲಕ, ಈ ನಾ ಜಗತ್ತಿನ ಮಾಲಕ ಅಂದವ. ಈ ಜಗತ್ತಿನ ಮಾಲಕ, ಜಗತ್ತಿನ ಮಾಲಕಲ್ಲ. ನೀವೆಲ್ಲರೂ ನಿಮ್ಮ ನಿಮ್ಮ ಮಾಲಕರದಿರಿ. ಆದ್ರೆ ಮರುಳ ಶಿವಾಚಾರ್ಯರು ಮಠಕ್ಕೆ ಮಾಲಕರಲ್ಲ, ನಿಮ್ಮೆಲ್ಲರಿಗೆ ಮಾಲಕರವರು ಗುರು. ಏ ಯಾಕ ಹುಚ್ಚು ಕಾಣತ್ತ, ತೊಂಬ ಬಡಿಗೆ ಅಂದ ಅವನ್ ಶೆಟ್ಟಿ. ಹೊರಗೆ ಬರ್ತೆ ಲತ್ತಿ ಬೇಕಂದ. ಏ ಸಾವ್ಕಾರ ಅಂದವ ನಾಗಲಿಂಗಜ್ಜ, ಮುಟ್ಟಿ ನೋಡ್ ನನ್ನ. ಭಕ್ತಿಯಿಂದ ಮುಟ್ಟಿದರೆ ಮುಕ್ತಿ, ಭಕ್ತಿಯಿಂದ ಮುಟ್ಟಿದರೆ ಮುಕ್ತಿ, ಸಿಟ್ಟಿನಿಂದ ಮುಟ್ಟಿದರೆ ಕೆಟ್ಟಿ. ಗುರುವಿನ ಬಳಿ ಎರಡೇ, ಭಕ್ತಿಯಿಂದ ಮುಟ್ಟಿದರೆ ಮುಕ್ತಿ, ಸಿಟ್ಟಿನಿಂದ ಮುಟ್ಟಿದರೆ ಕೆಟ್ಟಿ. ಇದು ನನ್ನ ಮಂಚಾದ ಹೊರಗೆ ಬಂದ ನೀ ಮಕ್ಕೊಳ್ಳೋದಕ್ಕಿಂತ ಮೊದಲು ಯಾರು ಮಕ್ಕೊಂಡ್ರ ಅಂತ ಕೇಳ್ದ. ನಮ್ಮಪ್ಪ ಮಕ್ಕೊಂಡನ, ಅದಕ್ಕಿಂತ ಮೊದಲ ನಮ್ಮ ಮುತ್ತೆ ಮಕ್ಕೊಂಡನ, ಅದಕ್ಕಿಂತ ಮೊದಲ ಮುತ್ತೆನ ಮುತ್ತೆ ಮಕ್ಕೊಂಡನ. ಅಲ್ಲ, ಅಷ್ಟು ಮಂದಿ ಮಕ್ಕೋಂತ ಬಂದಾರ, ನೀನು ಮಕ್ಕೊಂಡಿದಿ, ಮತ್ತು ನಾ ಮಕ್ಕೊಂಡ್ರೆ ಯಾಕೆ ಸಿಟ್ಟು ಬಂತು? ನೀ ಎಷ್ಟು ದಿವಸ ಮಕ್ಕೋತಿ ಹೊನ್ನಶೆಟ್ಟಿ, ನೀ ಸತ್ತ ಮೇಲೆ ಮತ್ತೆ ನಿನ್ನ ಮಗ ಮಕ್ಕೋತಾನ. ಒಂದೇ ಒಂದು ತಾಸು ನಾ ನಿನ್ನ ಮನ್ಸದ ಮೇಲೆ ಮಕ್ಕೊಂಡ್ರೆ ಎಷ್ಟು ಸಿಟ್ಟು ಬಂತು, ಈ ಮಂಚನಿಂದ ಕಾಯಮನಂತ ಕೇಳು. ಇವೆಲ್ಲ ಉಪದೇಶ ಪುರಾಣ ನಡೆಯಂಗಿಲ್ಲ ನನ್ನ ಮುಂದೆ. ಹೊರಗೆ ಬರ್ತಾ ಲತ್ತಿ ಬೇಕಂತ ಮುಟ್ಟಿ ನೋಡು ನನಗಂದ. ಹೊನ್ನ ಶೆಟ್ಟಿಗೆ ಸಿಟ್ಟು ಬಂತು. ಸಿಟ್ಟು ಬಹಳ ಕೆಟ್ಟದ್ರಿ. ಸಿಟ್ಟನ್ನು ಗೆದ್ದವನು ಮೂರು ಲೋಕವನ್ನು ಗೆಲ್ತಾನಂತ. ಮಹಾತ್ಮ ಗಾಂಧೀಜಿಗೆ ಸಿಟ್ಟು ಬಂದಿದ್ರ, ಮಹಾತ್ಮ ಗಾಂಧೀಜಿಗೆ ಸಿಟ್ಟು ಬಂದಿದ್ರ ನಮ್ಮ ಭಾರತ ದೇಶ ಸ್ವತಂತ್ರ ಆಗ್ತಿದ್ದಿಲ್ಲ. ಶಾಂತಿಯಿಂದ ನಮ್ಮ ದೇಶ ಸ್ವತಂತ್ರ ಆಯ್ತು. ಗೌತಮ ಬುದ್ಧನಿಗೆ ಸಿಟ್ಟು ಬಂದಿತ್ತಂದ್ರೆ ಮಹಾತ್ಮನ ಆಗ್ತಿರ್ಲಿಲ್ಲ. ಸಿದ್ದೇಶ್ವರ ಸ್ವಾಮಿಗಳಿಗೆ ಸಿಟ್ಟು ಬಂದಿತ್ತಂದ್ರೆ ಯೋಗಿ ಆಗ್ತಿರ್ಲಿಲ್ಲ. ಮರುಳ ಮಹಾಂತ ಶಿವಾಚಾರ್ಯರಿಗೆ ಸಿಟ್ಟು ಬಂದಿತ್ತಂದ್ರೆ ಪುರಾಣ ಆಗ್ತಿದ್ದಿಲ್ಲ, ನಾ ಹೇಳಕ್ಕ ಬರ್ತಿದ್ದಿಲ್ಲ.
ಸಿಟ್ಟಿನ ಬಗ್ಗೆ ಮತ್ತೆ ನಾಳೆಗೆ ಬರ್ತಾನೆ ನೋಡಮ್ಮ. ಅವಾಗ ಹೊನ್ನ ಸಿಟ್ಟು ಸಿಟ್ಟು ಬಂದು ಮುಟ್ಟಬೇಡ ಶೆಟ್ಟಿ ಅಂದ ನಾಗಲಿಂಗಜ್ಜ. ಮುಟ್ಟಬೇಡ ಬೆಂಕಿ. ಏಯ್ ನೀ ಆದ್ರೆ ಬೆಂಕಿ ಬೆಂಕಿ 5 ನಿಮಿಷನಾಗ ಆರಿಸ್ಬಿಡ್ತೀನಿ ಅಂದವ. ಹೋದೆ ನಾಗಲಿಂಗನ ಎದಿ ಹಿಡಿದನಂತ ಹೊನ್ನ ಶೆಟ್ಟಿ. ಹಿಡಿಬೇಡ ನಾಗಲಿಂಗನ ಎದಿ ಹಿಡಿಬೇಡ, ಹಿಡಂಗಿದ್ರೆ ಪಾದ ಹಿಡಿ. ಏ ನಿನ್ನ ಪಾದ ಏನು ಮುಟ್ತೇವ ನೀವು ಹುಚ್ಚಂತ ತಿಕ್ಕೊಂಡು ಎದಿ ಹಿಡ್ಕೊಂಡು ಎಳ್ಕೊಂಡು ದರ ದರ ಹೊರಗೆ ಪಡಸಲ ಎಳ್ಕೊಂಬಂದಂತ. ಪಡಸಲ ಎಳ್ಕೊಂಬರಟಿಗೆ ಬಿಡು ಕೈ ಶೆಟ್ಟಿ ಬಿಡು ಬಿಡು ಅಂದಂತ. ನಡಿ ಅಂತ ತಿಕ್ಕೊಂಡು ಎಳ್ಕೊಂಬರದ್ರಾಗೆ ಹಿಂಗೆ ಹಿಂಗೆ ಮಾಡೋದ್ರಾಗೆ ಕೊಂಕಳದ ಪಣತಿ ಇತ್ತು, ತೆಳಗೆ ಬಿದ್ದು ಟಳ್ಳಂತ ಹೊಡಿತಂತ. ಕೊಂಕಳದ ಒಂದು ಪಣತಿ ಇತ್ತು, ಟಳ್ಳಂತ ಪಣತಿ ಹೊಡೆದು ಚೂರಾಯ್ತಂತ. ಶೆಟ್ಟಿ ಹೊಡಿತಲೇ ಪಣತಿ, ಶೆಟ್ಟಿ ಹೊಡಿತಲೇ ಪಣತಿ ಅನ್ನಂತ ನಾಗಲಿಂಗ. ಹೊಡೆದ್ರೆ ಹೊಡಲಕ್ತವ 100 ತರ್ತೀನಿ ಕುಂಬಾರ ಓಣ್ಯಾಗ ಅನ್ನಂತ. ಅದಕ್ಕೇನು ಗೊತ್ತು? ಆ ಕ್ಷಣಕ್ಕೆ ನಾಗಲಿಂಗ ಹೊಡಿತಲೇ ಪಣತಿ, ನಿನ್ನ ಮನೆಯ ದೀಪ ಹಚ್ಚಬೇಕಂತ ಬಂದಿದ್ದೆ, ಪಣತಿ ಹೊಡೆದಲಂತ ಹೊಡ್ಕೊಂತ ಹೋಗ್ಬಿಟ್ರಂತ. ಅವತ್ತು ರಾತ್ರಿ ಅವನಿಗಿರ್ತಕ್ಕಂಥ ಒಬ್ಬನೇ ಒಬ್ಬ ಮಗ ರಾತ್ರಿ ಹಾರ್ಟ್ ಅಟ್ಯಾಕ್ ಆಗಿ ಸತ್ನು. ಆ ಮನೆಯ ದೀಪ ಪಣತಿ ಒಡೆಯುವ ಮೂಲಕವಾಗಿ ತೋರಿಸಿದ. ಹುಡುಕ್ಯಾಡಿದ್ರೆ ಸಿಗಲಿಲ್ಲ. ಎಲ್ಲಿ ಹಾನ ಪರಮಾತ್ಮ, ಎಲ್ಲಿ ಹಾನ, ಬಲ್ಲಂತವರ ಬಲ್ಲಿ ಹಾನ. ಎಷ್ಟು ಹುಡುಕ್ಯಾಡಿದ್ರು ನಾಗಲಿಂಗ ದರ್ಶನ ಆಗಲಿಲ್ಲ. ಕೇವಲ ಒಂದು ಸ್ವಲ್ಪ ಅಹಂಕಾರ. ನಮ್ಮ ಸೊಕ್ಕು, ನಮ್ಮ ಅಹಂಕಾರ ಎಲ್ಲಿ ತೋರಿಸ್ಬೇಕಂದ್ರೆ ನಮ್ಮ ಸಂಸಾರದ ನಮ್ಮ ಅಡಿಗೆ ಮನೆಗೆ ಇರ್ಬೇಕು, ಹೆಂಡತಿ ಮಕ್ಕಳ ಮುಂದೆ ಇರ್ಬೇಕು. ಅಲ್ಲಿನೂ ತೋರಿಸ್ಬಾರ್ದು. ಅಲ್ಲಿ ನಡೆಯಂಗಿಲ್ಲ. ಈಗ ಮೊದಲು ನಡೀತಿತ್ತು. ಹೆಂಡತಿ ಮುಂದೆ ಸ್ವಲ್ಪ ಬಂದು ನೋಡ್ರಿ ಏನನ್ನೋ ಒಂದಿಟ್ಟು ಅಡಿಗೆ ಮಾಡಂತಂದ್ರೆ ಚಲೋ ಮಾಡಿದೆ ಇಲ್ಲ ಅಡಿಗೆ, ಹ್ಞೂ ಮಾಡ್ತೀನಿ ಅಡಿಗೆ, ತಿಂದ ಹೋಗ ಅಲ್ಲೇ ಹೊರಗಂತಳಕಿ. ಪ್ರೇಮದಿಂದ ಜಗತ್ತು ಗೆಲ್ಲಬೇಕು, ದ್ವೇಷದಿಂದ ಜಗತ್ತು ಗೆಲ್ಲಕ್ಕಾಗಲ್ಲ. ಇವತ್ತಿಷ್ಟೆಲ್ಲ ಮಂದಿ ಪುರಾಣಕ್ಕೆ ಬರ್ಲಕ್ಕಂತಾರಂದ್ರೆ ಮರುಳ ಮಹಾಂತ ಸ್ವಾಮಿಗಳು ನಿಮ್ಮನ್ನು ಪ್ರೇಮದಿಂದ ಗೆದ್ದಾರ, ಅವರನ್ನು ನೀವು ಭಕ್ತಿಯಿಂದ ಗೆದ್ದೀರಿ.